ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಎಲ್ಲ ಸಖತ್ತಾಗಿದ್ದೀವಿ ಕಾಮನಿ.
ಹೌದು,
ಸೂಪರ್ ಆಗಿದ್ದೀವಿ.
ನೀನು ಸೂಪರಾಗಿರ್ತಿ ಬಿಡಪ್ಪ.
ಅದು ಯಾಕೆ ಟಬ್ ಬೀಚಲ್ಲಿ ಅಷ್ಟೋಗ್ಯವಲ್ಲ?
ನಾನಿಲ್ವಾ? ನೀನು ಸೂಪರಾಗಿಲ್ದಿದ್ರೆ ಅಯ್ಯೋ ಹಾಕೊಡಿ ಅದು.
ಯಾವ್ದ ನಾಯಿ?
<laughs> ಸುಜ್ಜಿ, ಗುಡ್ ಮಾರ್ನಿಂಗ್ ಸುಜ್ಜು. ಆಹಾ, ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ರೆ ಸಾಕು, ಕಣ್ಣು ಹಿಂಗೆ ಬಿಡೋದು, ಹಿಂಗೆ ಬಿಡೋದು, ಹೆಂಗೆಂಗೋ ಬಿಡೋದು. ಏನಮ್ಮ ಬಂತು. ಇವತ್ತು ಸ್ನೇಹಿತರೆ ಮಂಗಳವಾರ, ತುಳಸಿ ಲಗ್ನ ಇವತ್ತು. ನಾನು ಸಂಜೆ ಮಾಡ್ತಾಯಿದ್ದೀನಿ ತುಳಸಿ ಲಗ್ನ. ಯಾಕೋ ಗೊತ್ತಿಲ್ಲ, ಯಾವುದೇ ಹಬ್ಬ ಆದರೂ ತುಂಬ ಇಂಟ್ರೆಸ್ಟಾಗಿ ಖುಷಿಯಾಗಿ ಮಾಡ್ತಿದ್ದೆ. ಯಾಕೋ ಗೊತ್ತಿಲ್ಲ ಏನಾಗಿದೆಯೋ, ಮೂಡ್ ಆಫ್ ಆಗಿದೆ, ಯಾಕೋ ಗೊತ್ತಿಲ್ಲ. ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಹುಷಾರಿಲ್ದಿದ್ದಕ್ಕೋ ಅಥವಾ ಏನೋ ಒಂಥರ ಬೇಜಾರು. ಎಲ್ಲನೂ ಕೂಡ ಖುಷಿಯಾಗಿ ಮಾಡುವೆ. ಅಲ್ಲಿ ಗಟ್ಟಿ ಲೇಔಟಲ್ಲಿ ಇದ್ದಿದ್ದರೆ ಚೆನ್ನಾಗಿತ್ತು, ಎಲ್ರಿಗೂ ಕುಂಕುಮ ಕರೆದು ಎಲ್ಲ ಮಾಡ್ಬೋದಾಗಿತ್ತು. ಇಲ್ಲಿ ಏನೂ ಇಲ್ಲ, ಸುಮ್ಮನೆ ಜಸ್ಟ್ ಪೂಜೆ ಮಾಡೋದು. ಬೆಟ್ಟದ ನೆಲ್ಲಿಕಾಯಿ, ಹೂವು, ಬಾಳೆಹಣ್ಣು ಎಲ್ಲ ತರಿಸಿಟ್ಟಿದ್ದೀನಿ. ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಕಡಲೆಕಾಳು ಕೂಡ ನೆನೆಸಿಟ್ಟಿದ್ದೀನಿ. ಜೊತೆಗೆ ಸ್ವಲ್ಪ ಅವಲಕ್ಕಿನೂ ಮಾಡ್ತೀನಿ, ಯಾಕೆಂದರೆ ಕೃಷ್ಣನಿಗೆ ಪ್ರಿಯವಾದದ್ದು ಅವಲಕ್ಕಿ, ಅದಕ್ಕೋಸ್ಕರ ಅದನ್ನು ಮಾಡೋಣ ಅಂತ. ಏನಮ್ಮ?
ಏನು ಕಿಪ್ಪಿ ಮಾಡುತ್ತಿದ್ದು?
ನಾನೇ ಕೆಸರು ಕೆ ಕೆಸರೆಲ್ಲ ಮಿತ್ಕೊಂಡ್ರ ಪಾಪ ಹೊಡಿತಾರೆ ನೋಡಲಿ. ಅಯ್ಯೋ ನೆನ್ನೆ ನೋಡಿಲ್ಲ ಕಣಮ್ಮ ನಾನು, ನಲ್ಲಿ ನೀರು ನೋಡು ಎಲ್ಲಿಗನ ಹೋಗಿದ್ದಾವೆ. ಹ್ಞೂ ಇಲ್ಲಿ ಈ ಸೈಡಲ್ಲ ಅಡಿ, ಈ ಸೈಡಲ್ಲಿ ನೋಡು, ಕಸ ಎಲ್ಲ ಗುಡಿಸ್ಬೇಕು ಕಣಮ್ಮ, ಎಷ್ಟೊಂದು ಗಲೀಜಾಯ್ತು ನೋಡು.
ಎಷ್ಟೊಂದು ಗಲೀಜು.
ಹ್ಞೂ ಹೂವು ಬಿಡ್ಸಿಕ್ಕಿ ಗುಡ್ಸನೆ. ರವೆ ರೊಟ್ಟಿ, ರವಾ ರೊಟ್ಟಿ, ಕಡಲೆ ಬೀಜ ಚಟ್ನಿ.
ಎಲ್ಲಿ ನೋಡಿ,
ಏನಮ್ಮ ಪಕ್ಷಿ ನಿನ್ನೆ ನೋಡ್ತೀನಿ ಮುದ್ದು ಸುಜಮ್ಮನ್ನ.
ಇಲ್ಲಿ ಪಚ್ಚಿ ನೋಡಿ, ಎಲ್ಲ ನೋಡ್ತೀನಿ, ಪಚ್ಚಿ ನೋಡ್ತೀನಿ, ನೋಡಲ್ಲ.
ಹಾಂ, ಚಳಿ ಆಗ್ತಿಲ್ವಾ? ಚಳಿ ಆಗ್ತಿಲ್ವಾ ಮುದ್ದು ಸೂಜಿ?
ಇಲ್ಲ ಕೆಟ್ಟಲ್ಲ.
ಕೆಸರೆಲ್ಲ ಆಡಿದ್ರೆ ಪಪ್ಪ ದಮ್ ಅಂತ ಇಲ್ಲೇ ಕೂತ್ಕೊಂಡವ್ರು ನೋಡಲ್ಲಿ, ದಮ್ ಅಂತ ಹೊಡಿತಾರೆ ನೋಡಿ. ರಂಗೋಲಿ ನೋಡಿ, ರಂಗೋಲಿ ಹಾಕಕ್ಕೆ ಅದಕ್ಕೆ ಬೇಜಾರು ನೋಡಿ. ರಂಗೋಲಿ ಹಾಕಿ ಹೋಗಿದ್ರೆ ನಾಯಿ ಎಲ್ಲ ಬಂದು ಅದ್ರ ಮೇಲೆ ಮಲ್ಕೊಂಡು ಒದ್ದಾಡಿ ಎಲ್ಲ ಕೆಡಿಸ್ಬಿಡ್ತವೆ.
ತೂದಮ್ಮ
ದೂದಮ್ಮ ದೂದಮ್ಮ ದೂದಮ್ಮ.
ಸೂಜಮ್ಮ ಸೂಜಮ್ಮ. ನೋಡಿ, ಎಣ್ಣೆ ಕಬ್ಬಣ ಎಲ್ಲ ಕಟ್ಟಾಯಿತು. ಮತ್ತು
ಕಬ್ಬನೆಲ್ಲ ಕಟ್ಟಾಯ್ತು.
ಪಿಲ್ಲರ್ ಕೂಡ ರೈಸ್ ಮಾಡಿದ್ದಾರೆ. I think ಗುರುವಾರ ಮೋಲ್ಡ್ ಹಾಕ್ಬೋದು ಅಂತ ಅನಿಸುತ್ತೆ. ಸ್ವಲ್ಪ ಊಟ ತಿಂಡಿ ಇದನ್ನೆಲ್ಲ ರೆಡಿ ಮಾಡಿಸ್ಬೇಕು. ಫೈನಲಾಗೆ ರೆಡಿ ಆಯಿತು ನಮ್ಮ ಬಿಲ್ಡಿಂಗು ಮೋಲ್ಡ್ಗೆ. ಸ್ನೇಹಿತರೆ, ಇವಾಗ ಟೈಮು ಒಂದು ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಾಗಿದೆ. ಇವತ್ತು ಅಡುಗೆ ಏನು ಮಾಡ್ತಾಯಿಲ್ಲ, ರೈಸ್ ಮಾಡ್ತಾಯಿದ್ದೀನಿ. ಬಸ್ಸಾರು ಸಾಂಬಾರು ಇಟ್ಟಿದ್ದೆ, ಬಸ್ಸಾರು ಇದೆ ಅಲ್ಲ, ಹಾಗಾಗಿ ರೈಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಮುದ್ದೆ ಎಲ್ಲ ಏನು ಮಾಡ್ತಾಯಿಲ್ಲ. ಒಂದು ಕಡೆ ಕಿಚನೆಲ್ಲ ಕ್ಲೀನ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಕಡಲೆಕಾಳನ್ನ ಕೂಗ್ಸಿಟ್ಟಿದ್ದೀನಿ. ಅಂದರೆ ತುಳಸಿ ಲಗ್ನ ಮಾಡೋದಕ್ಕೆ ಸಂಜೆ ಸಂಜೆ ಮಾಡೋಣ ಐದೂವರೆ ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ತುಳಸಿ ಗಿಡ ಏನು ಪೂಜೆ ಮಾಡಿಲ್ಲ ಬೆಳಗ್ಗೆ. ಇವಾಗ ಇಲ್ಲೆಲ್ಲ ಒಂಥರ ಮತ್ತೆ ಮೋಡ ಸ್ಟಾರ್ಟ್ ಆಗಿದೆ, ಅದಕ್ಕೆ ಅಷ್ಟೊಂದು ವಿಡಿಯೋ ಕ್ಲಾರಿಟಿಯಾಗಿ ಬರೋದಿಲ್ಲ. ನಂದು ಒಳಗಡೆ ಎಲ್ಲ ಪೂಜೆ ಆಯಿತು, ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸ್ವಲ್ಪ ರೈಸ್ ಮಾಡಿಟ್ಟರೆ ಮಧ್ಯಾಹ್ನದ ಊಟಕ್ಕಾಗುತ್ತೆ, ಸ್ವಲ್ಪ ಮಜ್ಜಿಗೆ ಮಾಡಬೇಕು. ಇವಾಗ ನೈವೇದ್ಯಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಅವಲಕ್ಕಿ ಮತ್ತು ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ ಪೂಜೆಗೆ. ಇನ್ನೇನು ಸಂಜೆಗಲ್ವಾ, ಐದೂವರೆ ಮೇಲಲ್ವ, ಹಾಗಾಗಿ ಎಲ್ಲ ಸ್ವಲ್ಪ ಕಲರ್ದು ಒಂದು ಸ್ವಲ್ಪ ರಂಗೋಲಿ ಇದನ್ನೆಲ್ಲ ಹಾಕಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅಂತ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮತ್ತು ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಬೆಳಗ್ಗೆ ರವಾ ರೊಟ್ಟಿ ಹೇಳಿದ್ನಲ್ಲ, ರವಾ ರೊಟ್ಟಿ ಮಾಡಿದ್ದೆ, ಅದನ್ನೇ ತಿನ್ಕೊಂಡಿದ್ದೀನಿ. ಸುಮಾರು ಜನ ನಿಮ್ಮ ಚೋಕರ್ ತೋರಿಸಿ, ಚೋಕರ್ ಬಂತ, ನಿಮ್ಮ ಆ್ಯನಿವರ್ಸರಿ ಗಿಫ್ಟ್ ಚೋಕರ್ ಬಂದಿದೆಯಾ, ತೋರಿಸಿ ತೋರಿಸಿ ಅಂತ ಕೇಳ್ತಾನೆ ಇದ್ದೀರಾ. ತೋರಿಸ್ತೀನಿ. ಯಾಕೋ ನಾನು ಹೇಳಿದ್ನಲ್ಲ, ನನಗೆ ಒಂಥರ ಇಂಟ್ರೆಸ್ಟೇ ಹೊರ್ಟೋಗ್ಬಿಡ್ತು. ಜ್ವರ ಬಂದು ಹುಷಾರಿಲ್ದಂಗಾಗಿ ಸುಸ್ತಾಗಿ ಸ್ವಲ್ಪ ನನಗೆ ಅದ್ರ ಬಗ್ಗೆ ಇಂಟ್ರೆಸ್ಟೇ ಹೊರ್ಟೋಗ್ಬಿಟ್ಟಿದೆ. ತೋರಿಸ್ತೀನಿ ಖಂಡಿತ. ಚೋಕರ್ ಬಂದಿದೆ, ತುಂಬ ಏನು ಹೆವಿ ಚೋಕರ್ ಅಲ್ಲ, ಹೆವಿ ಚೋಕರು ಇದೆ, ಒನ್ ಟ್ವೆಂಟಿ ಗ್ರಾಮ್ ಚೋಕರು ಇದೆ ನನ್ನ ಹತ್ರ, ಅಂದರೆ ಫುಲ್ ನೆಕ್ಕಿಗೆ ಹಾಕುವಂಥದ್ದು. ಇದು ಬಿಟ್ಟರೆ ಸಿಂಪಲಾಗಿ ಸುಮ್ಮನೆ ಇದೇನೋ ನೋಡೋಕೆ ಹೋಗಿದಾಗ ನನಗಿಷ್ಟ ಆಗಿತ್ತು ಅಂತ ತೊಗೊಂಡಿದ್ದಿದ್ದು. ತೋರಿಸ್ತೀನಿ ತೋರಿಸ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಮತ್ತು ಲೈಟ್ ವೈಟ್ ಜ್ಯುವೆಲರಿಗಳನ್ನ ಕೇಳ್ತಾ ಇದ್ದೀರಾ, ಅದನ್ನು ತೋರಿಸ್ತೀನಿ. ಇಷ್ಟರಲ್ಲಿ ಎಲ್ಲ ವೀಡಿಯೋಗಳನ್ನ ಮಾಡಬೇಕಾಗಿತ್ತು, ಬಟ್ ಹುಷಾರಿಲ್ದಿದ್ದ ಕಾರಣ ಎಲ್ಲನೂ ಸ್ಕಿಪ್ ಆಗಿದೆ ಅಷ್ಟೇ. ರೈಸ್ ಮಾಡಿಟ್ಟು ಇವಾಗ ಬೆಟ್ಟದ ನಲ್ಲಿಕಾಯಿ ಎಲ್ಲ ತೊಗೊಂಬಂದಿದ್ದಾರೆ. ಅದ್ರ ಕೊಂಬೆ ಬೆಟ್ಟದ ನೆಲ್ಲಿಕಾಯಿ ಅಂತಂದರೆ ಈ ಸೀಸನಲ್ಲೇ ಜಾಸ್ತಿ ಸಿಗೋದು. ಮಹಾವಿಷ್ಣುವಿನ ಸಂಕೇತ ಬೆಟ್ಟದ ನೆಲ್ಲಿಕಾಯಿ ಗಿಡ ಮತ್ತು ಮಹಾಲಕ್ಷ್ಮಿ ತುಳಸಿ ಮಾತೆ ಎರಡಿಗೂ ಇಟ್ಟು ಲ ತುಳಸಿ ಲಗ್ನ ಮಾಡಬೇಕಾಗಿರೋಂಥದ್ದು ಇವತ್ತು. ಒಂದು ವರ್ಷ ಯಾವಾಗಲೂ ನಮ್ಮ ಆ್ಯನಿವರ್ಸರಿ ದಿವಸನೇ ತುಳಸಿ ಲಗ್ನ ಬಂದಿತ್ತು, ಬಹಳ ಖುಷಿಯಾಗಿತ್ತು ನನಗೆ. ತುಳಸಿ ಲಗ್ನ ದಿವಸ ನಮ್ಮದು ಆ್ಯನಿವರ್ಸರಿ ಬಂದಿದೆ. ನಮ್ಮ ಈ ಸಲ ಮುಂದಕ್ಕೆ ಹೋಗಿದೆ, ನೆಕ್ಸ್ಟು ಹದಿನೆಂಟನೇ ತಾರೀಕು ನಮ್ಮದು ಆ್ಯನಿವರ್ಸರಿ ಇರೋದು. ನೋಡೋಣ, ಏನು ಪ್ಲ್ಯಾನ್ ಇಲ್ಲ ನಮ್ಮದು ಈ ಸಲ, ಎಲ್ಲೂ ಹೊರಗೆ ಹೋಗೋ ಪ್ಲ್ಯಾನ್ ಇಲ್ಲ, ಏನು ಸೆಲೆಬ್ರೇಷನ್ ಏನು ಪ್ಲ್ಯಾನ್ ಇಲ್ಲ. ದೇವಸ್ಥಾನಕ್ಕೊಂದು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಬೆಟ್ಟದ ನೆಲ್ಲಿಕಾಯಿ ಎಲ್ಲ ರೆಡಿ ಮಾಡ್ಕೋಬೇಕು. ತುಂಬ ದಪ್ಪ ದಪ್ಪ ಬೆಟ್ಟದ ನೆಲ್ಲಿಕಾಯಿ ಏನೂ ಸಿಕ್ಕಿಲ್ಲ, ಚಿಕ್ಕ ಚಿಕ್ಕ ಸಿಕ್ಕಿದೆ. ಪ್ರತಿ ವರ್ಷ ನಮ್ಮನೆಯವ್ರು ರೆಡಿ ಮಾಡಿಕೊಡೋರು ಬೆಟ್ಟದ ನೆಲ್ಲಿಕಾಯಿ ಹೇಗೆ ದೀಪ ಹಚ್ಚೋದಕ್ಕೆಲ್ಲ. ಈ ಸಲ ಕೇಳ್ತಾ ಇದ್ದೀನಿ, ಏನೋ ಅದನ್ನು ಕಟ್ ಮಾಡ್ಕೊಡ್ತೀನಿ ತೊಗೊಂಬ ಅಂತ ಏನೂ ಹೇಳಿಲ್ಲ, ಸುಮ್ಮನೆ ಮಲಗಿದ್ದಾರೆ. ನೋಡೋಣ, ನಾನೇ ಪ್ರಯತ್ನ ಮಾಡೋಣ, ನಾನೇ ಕೇಳ್ತೀನಿ ಮನೆಯವ್ರಿಗೆ ಅದನ್ನು ಹೇಗೆ ಕಟ್ ಮಾಡೋದು, ಹೇಗೆ ಬೀಜ ಎಲ್ಲಾದರೂ ತೆಗಿಯೋದು ಅಂತ ಹೇಳ್ತಾರೆ, ಅವಾಗ ಮಾಡ್ಕೊಳ್ಳೋಣ. ಇವಾಗ ಬನ್ನಿ ರೈಸ್ ಮಾಡಿಟ್ಬಿಟ್ಟು ನೆಲ್ಲಿಕಾಯಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೀವೆಲ್ಲ ಹೇಗೆ ಮಾಡ್ತಾಯಿದ್ದೀರಾ? ಇವತ್ತು ಮಾಡ್ತಾಯಿದ್ದೀರಾ, ನಾಳೆ ಮಾಡ್ತಾಯಿದ್ದೀರಾ ತಿಳಿಸಿ. ಆ್ಯಕ್ಚುಲಾಗಿ ತುಳಸಿ ಹಬ್ಬ ಮಂಗಳವಾರ ಮತ್ತು ಬುಧವಾರ ಎರಡು ದಿವಸನೂ ಮಾಡ್ಬೋದು. ಇವತ್ತು ನಾಲ್ಕು ಗಂಟೆ ಮೇಲೆ ಇದು ತುಳಸಿ ಪೂಜೆಗೆ ಲಗ್ನ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾಳೆ ಕೂಡ ಮಾಡ್ಬೋದು. ಅಂದರೆ ನಾಳೆ ಬೆಳಗ್ಗೆ ತುಳಸಿ ಪೂಜೆಗೆ ಲಗ್ನ ಮುಗ್ದೋಗ್ಬಿಡುತ್ತೆ. ಸಾಮಾನ್ಯವಾಗಿ ಮಂಗಳವಾರ ಇವತ್ತೇ ಮಾಡಿದ್ರೆ ಒಳ್ಳೆಯದು, ಒಳ್ಳೆ ದಿನ. ಇವತ್ತು ನಾಳೆ ಎರಡು ದಿವಸನೂ ಬಂದಿದೆಯಂತೆ. ಕ್ಯಾಲೆಂಡರಲ್ಲೆಲ್ಲ ಕೊಟ್ಟಿರೋದು ಇವತ್ತು ಕೊಟ್ಟಿದ್ದಾರೆ. ನಾನು ಕೂಡ ಇವತ್ತೇ ಮಾಡ್ತಾಯಿದ್ದೀನಿ ಸಂಜೆ. ಒಬ್ಬರು ಕಮೆಂಟ್ ಹಾಕಿದರು ನಾಳೆ ಅಲ್ವಾ ತುಳಸಿ ಹಬ್ಬ ಇರೋದು ಅಂತ. ಖಂಡಿತ ಇಲ್ಲ, ಮಂಗಳವಾರ ಮಾಡ್ತಾ ಇದ್ದಾರೆ, ನಾನು ಕೂಡ ಸಂಜೆ ಮಾಡ್ತಾಯಿದ್ದೀನಿ. ಏನಿಲ್ಲ, ತುಂಬ ಆಡಂಬರದ ಪೂಜೆ ಏನಲ್ಲ, ಸಿಂಪಲ್ಲಾಗಿ ತುಳಸಿ ಲಗ್ನ ಮಾಡಿ ಮುಗಿಸೋದು. ಅಂದರೆ ಕಿರು ದೀಪಾವಳಿ ಅಂತ ಕೂಡ ಇದನ್ನು ಕ ಕರೀತಾರೆ. ಜೊತೆಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿ ತುಳಸಿ ದೇವಿ ಮದುವೆ ಆಗಿದಂತಹ ದಿನ ಅಂತಲೂ ಕೂಡ ಕರೀತಾರೆ. ಅಂದರೆ ಮಹಾವಿಷ್ಣು ಮತ್ತು ತುಳಸಿ ಮಾತೆಯ ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು ಅಂತ ನಮ್ಮ ನಮ್ಮ ಕಾಲಕ್ಕೆ ಹೇಳೋದಾದರೆ ಆ್ಯನಿವರ್ಸರಿ ಇವತ್ತು ಮಹಾವಿಷ್ಣು ಮತ್ತು ತುಳಸಿ ಮಾತೆದು ಅಂತ. ಬಟ್ ಅದನ್ನು ನಮ್ಮ ಹಿಂದೂಗಳು ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಇದು ಒಂದು ಚಿಕ್ಕ ದೀಪಾವಳಿ, ಇದು ಕೂಡ ಒಂಥರ ಖುಷಿ, ಚೆನ್ನಾಗಿರುತ್ತೆ. ಬನ್ನಿ ಮುಂದಿನ ಕೆಲಸಗಳನ್ನ ನೋಡೋಣ. ತಿನ್ನಲಿಕ್ಕೆ ತುಂಬ ಒಳ್ಳೆಯದು ಹೆಲ್ತ್ಗೆ, ಬಟ್ ತಿನ್ನೋದಕ್ಕೆ ಹುಳಿ. B P, sugar, hair fall, ಸ್ಕಿನ್ಗೆ ಎಲ್ಲದಕ್ಕೂ ಒಳ್ಳೆಯದು. ಬಟ್ ಇದನ್ನು ಜ್ಯೂಸ್ ಮಾಡಿ ಕೂಡ ಕುಡಿತೀನಿ ನಾನು. ತುಂಬ ಮೋಡ ಇದೆ, ಬೆಳಕಂತೂ ಇಲ್ಲ ಮನೇಲಿ. ಒಂದು ಕಡೆ ರೈಸ್ ಮಾಡಿಟ್ಬಿಟ್ಟು ಮನೆಯವರು ಸುಚಿತ್ನ ಕರ್ಕೊಂಬಂದ್ಬಿಡ್ತಾ ಕರ್ಕೊಂಬಂದರು. ಅವನು ಕೂಡ ಮಲಗಿಸಿ ತುಂಬ ಟೈಮ್ ಆಗಿಬಿಡ್ತು. ಯಾಕೆ ಅಂತ ಅಂದರೆ ಹೇಳಿದ್ನಲ್ಲ, ಮಧ್ಯಾಹ್ನ ಯಾರೋ ಬಂದಿದ್ದ ಕಾರಣ ತುಂಬ ಅಂದರೆ ಲೇಟ್ ಆಗಿಬಿಡ್ತು. ನಾನು ಆ್ಯಕ್ಚುಲಾಗಿ ಮಧ್ಯಾಹ್ನ ಮಧ್ಯಾಹ್ನ ಎರಡು ಗಂಟೆಯಿಂದನೇ ಎಲ್ಲ ರೆಡಿ ಮಾಡೋದಕ್ಕೆ ಶುರು ಮಾಡ್ತೀನಿ. ಬಟ್ ನಾನಿಲ್ಲಿ ಇವತ್ತು ರೆಡಿ ಮಾಡೋಕ್ಕೆ ಹೋಗಿದ್ದೇನೆ ಮೂರುವರೆ ನಾಲ್ಕು ಗಂಟೆಗೆ. ಹಾಗಾಗಿ ತುಂಬ ಲೇಟ್ ಆಯಿತು. ಯಾಕೆಂದರೆ ರಂಗೋಲಿಗಳನ್ನ ಹಾಕಬೇಕು, ಮತ್ತು ಬಾಗಿಲಿಗೆ ರಂಗೋಲಿ ಹಾಕಬೇಕು, ಮತ್ತು ಸಂಜೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ಇದೆಲ್ಲ ಮಾಡಬೇಕು, ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಸಾರಿ ಸ್ನೇಹಿತರೆ, ಹಾಗಾಗಿ ಲೇಟ್, ತುಂಬಾ ಲೇಟ್ ಆಗಿಬಿಡ್ತು. ಇವಾಗ ಬೆಟ್ಟದ ನೆಲ್ಲಿಕಾಯಿ ತುಂಬ ಏನೂ ದಪ್ಪದೇನೂ ಸಿಗಲಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದೇ ಸಿಕ್ಕಿತ್ತು. ತುಂಬ ದಪ್ಪ ದಪ್ಪ ಸಿಕ್ಕಿದ್ರೆ ಮನೆಯವರು ಅದನ್ನು ಕಟ್ ಮಾಡಿ ಬೀಜ ಎಲ್ಲ ನೀಟಾಗಿ ತೆಕ್ಕೊಡ್ತಾರೆ. ಅಂದರೆ ಅದನ್ನು ಬೌಲ್ ಥರ ಮಾಡಿ ಕೊಡ್ತಾರೆ, ಗೆಜ್ಜೆ ಬತ್ತಿ ಹತ್ತು ಹಚ್ಚೋದಕ್ಕೆ, ತುಪ್ಪದ ಬತ್ತಿ ಹಚ್ಚೋದಕ್ಕೆ. ಈ ಸಲ ತುಂಬ ಚಿಕ್ಕದು ಇದ್ದಿದ್ದರಿಂದ ಎಲ್ಲನೂ ಕೂಡ ಮನೆಯವರು ನೆನ್ನೆನೇ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದರು. ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ರಲ್ಲ, ಆವಾಗ ತೊಗೊಂಬಂದಿದ್ರು. ನಮ್ಮ ಗುಬ್ಬಿನಲ್ಲಿ ತುಳಸಿ ಹಬ್ಬ ಇದೆಲ್ಲ ಬಂದಾಗ ತರಕಾರಿ ಅಂಗಡಿಗಳಲ್ಲಿ ಮತ್ತು ಅಂದರೆ ಈ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಮಾರ್ತಾ ಇರ್ತಾರೆ ತುಳಸಿ ಕೊಂಬೆಗಳು. ಮತ್ತು ಇವಾಗ ಸೀಸನ್ ಅಲ್ವಾ ಇದು, ಇವಾಗಿಂದ ಸೀಸನ್ ಸ್ಟಾರ್ಟ್ ಆಗುತ್ತೆ ಇದು. ಬೆಟ್ಟದ ನೆಲ್ಲಿಕಾಯಿ ಇದನ್ನೆಲ್ಲ ಮಾರ್ತಾ ಇರ್ತಾರೆ. ನಾನು ಇವಾಗ ಸದ್ಯಕ್ಕೆ ನನಗೆ ಹೇಗೆ ಬರುತ್ತೋ ಹಾಗೆ ಮಧ್ಯಕ್ಕೆ ಕಟ್ ಮಾಡಿ ಆದಷ್ಟು ಬೀಜ ಎಲ್ಲ ರಿಮೂವ್ ಮಾಡಿ ಒಂದು ಒಂಬತ್ತು ಬತ್ತಿಗಳನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ತಿನ್ನೋದಕ್ಕೂ ದೇಹಕ್ಕೆ ತುಂಬಾ ಒಳ್ಳೆಯದು, ಮುಂದೆ ಹೇಳ್ತೀನಿ ನಿಮಗೆ. ಸ್ನೇಹಿತರೆ, ಊಟ ಎಲ್ಲ ಆಯಿತು ಆವಾಗಲೇ. ರೆಡಿ ಮಾಡೋಣ ಅಂದ್ಕೊಂಡೆ, ಅಂದರೆ ತುಳಸಿ ಹಬ್ಬಕ್ಕೆ. ಅಷ್ಟರಲ್ಲಿ ಮನೆಗೆ ಯಾರೋ ಬಂದರು, ನಮ್ಮ ಫ್ರೆಂಡ್ ಬಂದರು. ಸರಿ, ನಂಗೆ ಹುಷಾರಿಲ್ಲ ಅಂತ ಯಾರೋ ಹೇಳಿದ್ದಾರೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು ಬಂದಿದ್ವಿ ಅಂತ ಅಂದರು. ಸರಿ, Gubbi ಬಂದಾಗ ಬರ್ತಾರೆ ಕಲಾ ಅಂತ, ಗೋಪಾಲ್ಪುರದ ಕಲಾ ನಿಮಗೆ ಗೊತ್ತೇ ಇದೆ, ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ ಯಾರು ಅಂತ. ಸರಿ, ಸುಜಿತ್ತು ಅವ್ನಿಗೆ ಸರಿ ಊಟ ಮಾಡ್ಸೋಕ್ಕೂ ಆಗಲಿಲ್ಲ. ಇವಾಗ ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಒಳಗಡೆ ತುಂಬ ಹೊರಗಡೆ ತುಂಬ ಚಳಿ ಇದೆ. ಆಮೇಲೆ ನಮಗೆ ವಿಡಿಯೋ ಅಷ್ಟು, ನಾನು ರಿಂಗ್ ಲೈಟು ಇದೆಲ್ಲ ಹಾಕ್ಕೊಳ್ಳಲ್ಲ ನೋಡಿರಿ, ಒಳಗಡೆ ಅಷ್ಟು ವೀಡಿಯೋ ಕ್ಲಾರಿಟಿಯಾಗಿ ಬರಲ್ಲ. ಒಂದು ಸ್ವಲ್ಪ ಹೊರಗಡೆ ಆದರೆ ಚೆನ್ನಾಗಿ ಬರುತ್ತೆ ವೀಡಿಯೋಗಳೆಲ್ಲ. ಇವಾಗ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಮೊದಲನೇದಾಗಿ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಆಮೇಲೆ ತುಳಸಿ ಕಟ್ಟೆನ ರೆಡಿ ಮಾಡೋಣ. ಈ ಸಲ ನಾಲ್ಕೂವರೆ ಐದು ಗಂಟೆಗೆಲ್ಲ ಪೂಜೆ ಮಾಡಿಬಿಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೇ ಹೋಯಿತು. ಬನ್ನಿ ಇವಾಗ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ. ಇದು ನೆಲ್ಲಿಕಾಯಿ ಸೀಸನಲ್ಲಿ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಮತ್ತು ಇದರಿಂದ ಏನು ಬೆನಿಫಿಟ್ ಅಂತಂದರೆ ನಮಗೆ ವೈಟ್ ಹೇರ್ಸ್ ಏನಾದರೂ ಆಗ್ತಿದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ ಮೇಯ್ನಾಗಿ ಬಿ ಪಿ, ಶುಗರು ಇದೆಲ್ಲ ಇರೋರು ತೊಗೊಂಡ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಅದರಲ್ಲೂ ಅದನ್ನು ಬೀಜ ಎಲ್ಲ ರಿಮೂವ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಉಪ್ಪಲ್ಲಿ ಅದನ್ನು ನೆನೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪಿನ ನೀರಲ್ಲಿ ನೆನೆ ಹಾಕಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ರೆ ಡೈಲಿ ಒಂದು ಎರಡು ಅದನ್ನು ತಿನ್ಕೊಳ್ತಾ ಬಂದರೆ ಶುಗರು ಬಿ ಪಿ ಇರೋರು ತುಂಬಾ ಒಳ್ಳೆಯದು. ಅಂದರೆ ಬಿಸಿಲಲ್ಲಿ ಅದು ತುಂಬಾ ಒಣಗಬೇಕು, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ.
ನಾನು ಸ್ವಲ್ಪ ಜಾಸ್ತಿನೇ ತರಿಸಿದ್ದೀನಿ. ಈ ಸೀಸನ್ ಬಂದಾಗ ಬೆಟ್ಟದ ನಲ್ಲಿಕಾಯಿ ಎಲ್ಲೇ ಸಿಕ್ಕಿದ್ರೂ ಕೂಡ ಆಮ್ಲನ ನಾನು ತೊಗೊಂಬಂದು ಅದನ್ನು ತುರಿದ್ಬಿಟ್ಟು ಅಥವಾ ಮಿಕ್ಸಿಗೆ ಹಾಕಿ ಒಣಗಿಸಿ ಇಟ್ಕೊತೀನಿ. ಯಾಕೆಂದರೆ ಆಯಿಲ್ನ ತಲೆಗೆ ಆಯಿಲ್ ಅಪ್ಲೈ ಮಾಡ್ತೀವಲ್ವ, ಅದಕ್ಕೆ ಹಾಕಿ ಕಾಯಿಸ್ಕೊಂಡು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ತರಿಸಿ ಇಟ್ಕೊಂಡಿದ್ದೀನಿ. ಇವಾಗ ತುಳಸಿ ಗಿಡನ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿ, ಸ್ವಲ್ಪ ನಲ್ಲಿಕಾಯಿ ಇರೋವಂಥ ಕೊಂಬೆನ ತೊಗೊಂಬಂದು ಇವಾಗ ತುಳಸಿ ಜೊತೆ ಫಿಕ್ಸ್ ಮಾಡಿದ್ದೀನಿ. ಜೊತೆಗೆ ಒಂದು ಬ್ಲೌಸ್ ಪೀಸ್ನ ಈ ಥರ ಮನೇಲಿ ಯಾವುದಿದೆ ಅದು ಹೊಸ ಬ್ಲೌಸ್ ಪೀಸ್ನ ಈ ಥರ ನರಿಗೆ ಮಾಡಿ ತುಳಸಿ ಕಟ್ಟೆಗೆ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪಾಟಲ್ಲಿರೋರು ಏನು ಮಾಡಬೇಕು ಅಂತಂದರೆ, ಈಗ ನಮ್ಮನೇಲಿರುವಂತಹ ಪಾಟೆಲ್ಲ ಕೂಡ ಟೈಲ್ಸ್ ಇದೆ, ಮುಂಚೆ ಎಲ್ಲ ಪಾಟಲ್ಲಿತ್ತು. ಪಾಟಲ್ಲಿರುವವರು ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಹೊಸ ಸುಣ್ಣನ ತೊಗೊಂಬಂದು ನೀರಲ್ಲಿ ಮಿಕ್ಸ್ ಮಾಡಿ ಒಂದು ಬ್ರಷ್ ಸಹಾಯದಿಂದ ಆ ಪಾಟ್ಗೆಲ್ಲ ಹಚ್ಚಿ ಮತ್ತು ಕೆಮ್ಮಣ್ಣಿಂದನೂ ಕೂಡ ಅಲಂಕಾರ ಮಾಡಬಹುದು. ಹೊಸದಾಗಿ ಪಾಟಲ್ಲಿ ಹಾಕಿ ತುಳಸಿ ಹಬ್ಬಕ್ಕೆ ಅಂತಲೇ ರೆಡಿ ಮಾಡಿರುವಂಥವ್ರು ಈ ಥರ ಮಾಡ್ಕೊಬೋದು. ಅದು ತುಂಬಾ ಶ್ರೇಷ್ಠ. ಸುಣ್ಣನ ಹಚ್ಚಿ ಕೆಮ್ಮಣ್ಣನ ಹಚ್ಚಿ ಅಲಂಕಾರ ಮಾಡೋದು ತುಂಬ ಚೆನ್ನಾಗೂ ಕಾಣಿಸುತ್ತೆ ಮತ್ತು ತುಂಬ ಶ್ರೇಷ್ಠನೂ ಕೂಡ ಅಂತಲೇ ಹೇಳ್ತಾರೆ. ಇವಾಗ ನೋಡಿ, ಒಂದು ಬ್ಲೌಸ್ ಪೀಸ್ನ ಫಿಕ್ಸ್ ಮಾಡಿದ್ದೀನಿ. ಒಂದು ಕೃಷ್ಣನ ಬೊಂಬೆ ಇದೆ, ಅದನ್ನು ಕೂಡ ತೋರಿಸ್ತೀನಿ, ಲಾಸ್ಟ್ನಲ್ಲಿ ಇಟ್ಟಿದ್ದೀನಿ. ಇವಾಗ ಗಂಧದಿಂದ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಗಂಧ ಮತ್ತು ಕುಂಕುಮ ಅರಿಶಿಣದಿಂದ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಟೈಮ್ ನಾಲ್ಕು ಗಂಟೆ ಮೇಲಾಗಿದೆ. ಇದೆಲ್ಲ ಆದಮೇಲೆ ರಂಗೋಲಿ ಇದನ್ನೆಲ್ಲ ಹಾಕ್ಕೊಂಡು ಪ್ರಿಪೇರ್ ಮಾಡ್ಕೋಬೇಕು, ಪೂಜೆಗೆ ರೆಡಿ ಮಾಡ್ಕೋಬೇಕು, ಮತ್ತು ನಾನು ಕೂಡ ರೆಡಿ ಆಗಬೇಕು. ಯಾವಾಗ ಮುಗಿಸ್ತೀನೋ ಏನೋ ಗೊತ್ತಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಸಸ್ಯಗಳು, ಮರಗಳು ಇವೆಲ್ಲದಕ್ಕೂ ಕೂಡ ಪವಿತ್ರ ಸ್ಥಾನವನ್ನು ಕೊಟ್ಟಿದ್ದೀವಿ. ಅವುಗಳು ಎಲ್ಲವನ್ನೂ ಕೂಡ ದೇವರು, ದೇವತೆಗಳು ಅಂತ ಪೂಜೆ ಮಾಡ್ಕೊತಾ ಬಂದಿದ್ದೀವಿ. ಅವುಗಳಲ್ಲಿ ಒಂದು ತುಳಸಿ. ಇದನ್ನು ನಾವು ಪವಿತ್ರ ತುಳಸಿ ಮಾತೆ, ತುಳಸಿ ಎಂದು ಕರಿತೀವಿ ಮತ್ತು ಶುದ್ಧತೆಯ ಸಂಕೇತ ಅಂತಲೂ ಕರಿತೀವಿ. ಈ ತುಳಸಿ ಗಿಡದಲ್ಲಿ, ತುಳಸಿ ಮಾತೆಯಲ್ಲಿ ಅನೇಕ ಔಷಧಿ ಗುಣಗಳು ಇದೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇನ್ನು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಮಾತೆಗೆ, ತುಳಸಿ ಪೂಜೆಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ಹಿಂದೂ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ತುಳಸಿನ ಇಟ್ಟಿರ್ತೀವಿ. ಮತ್ತು ತುಳಸಿನ ಮಹಾಲಕ್ಷ್ಮಿಯ ಸಂಕೇತ, ಅಂದರೆ ಮಹಾವಿಷ್ಣುವಿನ ಪತ್ನಿ ಲಕ್ಷ್ಮಿಯ ಸಂಕೇತ ಅಂತ ಪೂಜಿಸ್ತಾ ಭಾವಿಸ್ತಾ ಬಂದಿದ್ದೀವಿ. ಇನ್ನು ತುಳಸಿ ವಿವಾಹ ಅಂದರೆ ಶ್ರೀಕೃಷ್ಣನ ಪೌರಾಣಿಕ ವಿವಾಹ, ಪೌರಾಣಿಕ ಇತಿಹಾಸನೂ ಕೂಡ ಹೊಂದಿದೆ. ಇದು ತುಳಸಿ ಸಸ್ಯದೊಂದಿಗೆ ವಿಷ್ಣುವಿನ ಅವತಾರ ಅಂತಲೇ ಹೇಳ್ಬೋದು. ನಾವು ಯಾವುದೇ ಒಂದು ಹಬ್ಬ ಹರಿದಿನ ಎಲ್ಲನೂ ಮಾಡಬೇಕಾದ್ರೆ ಅದರ ಹಿಂದಿನ ಕತೆ ಅಥವಾ ಅದರ ಒಂದು ಮಹತ್ವ ಇದೆಲ್ಲನೂ ತಿಳ್ಕೊಂಡು ಮಾಡಿದಾಗ ಹೆಚ್ಚಿನ ಒಂದು ಸಂತೋಷ, ಖುಷಿ ನಮ್ಮಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಇದರ ಒಂದು ಪುಟ್ಟ ಕತೆನ ನಿಮಗಾಗಿ ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿರುವಂತಹ ಒಂದು ಪೌರಾಣಿಕ ಸಣ್ಣ ಒಂದು ಕತೆನ ನಿಮಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಬೃಂದ ಬೃಂದ ಅಂತಂದರೆ ತುಳಸಿ ಮಾತೆಯ ಮತ್ತೊಂದು ಹೆಸರು. ಈ ಬೃಂದಾದೇವಿ ವಿಷ್ಣುವಿನ ಅತ್ಯಂತ ಪ್ರಾಮಾಣಿಕ ಪರಮ ಭಕ್ತೆ ಅಂತಲೇ ಹೇಳ್ಬೋದು. ಆದರೆ ಬೃಂದಾದೇವಿ ರಾಕ್ಷಸ ಜಲಂಧರನ ಹೆಂಡತಿಯಾಗಿರ್ತಾಳೆ. ಅದ್ರ ಜೊತೆಗೆ ಮಹಾವಿಷ್ಣುವಿನ ಪರಮ ಭಕ್ತೆ, ಜೊತೆಗೆ ವಿಷ್ಣುವಿನ ಅನುಯಾಯಿ ಕೂಡ ಆಗಿರ್ತಾಳೆ. ಇನ್ನು ರಾಕ್ಷಸ ಜಲಂಧರನ ಜಲಂಧರನ ಉದ್ದೇಶ ಏನಾಗಿರುತ್ತೆ ಅಂತಂದರೆ, ದೇವತೆಗಳನ್ನ ಸೋಲಿಸಬೇಕು, ದೇವತೆಗಳು ಎಲ್ಲರನ್ನೂ ಕೂಡ ನನ್ನ ವಶದಲ್ಲಿಟ್ಕೋಬೇಕು, ದೇವತೆಗಳ ಮೇಲೆ ಅಧಿಕಾರವನ್ನು ಚಲಾಯಿಸಬೇಕು ಅನ್ನೋದು ಒಂದು ಜಲಂಧರನ ಒಂದು ಆಸೆ ಆಗಿರುತ್ತೆ. ಆದರೆ ಜಲಂಧರ ದುಷ್ಟ ರಾಕ್ಷಸ ದೇವತೆಗಳ ಮೇಲೆ ಅಧಿಕಾರನ ಚಲಾಯಿಸಿ, ದುಷ್ಟ ರಾಕ್ಷಸ ಜಲಂಧರ ಏನಿರ್ತಾನೆ ಅವನು ದೇವತೆಗಳ ಮೇಲೆ ದಾಳಿನ ಮಾಡ್ತಾನೆ ಇರ್ತಾನೆ. ಆದರೆ ದೇವತೆಗಳಿಗೆ ಆದರೆ ದೇವತೆಗಳಿಗೆ ಜಲಂಧರನನ್ನು ಸಂಹಾರ ಮಾಡೋದಕ್ಕೆ ಆಗ್ತಾ ಇರಲ್ಲ. ಯಾಕೆ ಅಂತ ಅಂದರೆ ಆಕೆಯ ಪತ್ನಿ ಮಹಾವಿಷ್ಣುವಿನ ಪರಮ ಭಕ್ತೆ ಆಗಿರ್ತಾಳೆ. ಅವಳ ದೃಷ್ಟಿ ಯಾವಾಗಲೂ ಜಲಂಧರನ ಮೇಲೆ ಇರುತ್ತೆ. ಜಲಂಧರನನ್ನು ಯಾವಾಗಲೂ ಆಕೆ ರಕ್ಷ ರಕ್ಷಣೆ ಮಾಡ್ತಲೇ ಬಂದಿರ್ತಾಳೆ. ಮಹಾವಿಷ್ಣುವಿನ ಭಕ್ತೆ ಆದಮೇಲೆ ಆಕೆಗೂ ಕೂಡ ಬಹಳಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ಗಂಡನನ್ನು ಯಾವಾಗಲೂ ರಕ್ಷಣೆ ಮಾಡ್ತಾನೆ ಇರ್ತಾಳೆ. ಹಾಗಾಗಿ ದೇವತೆಗಳಿಗೆ ಅವನನ್ನು ಸಂಹಾರ ಮಾಡೋದಕ್ಕಾಗೋದಿಲ್ಲ. ಮತ್ತು ಇತರೆ ದೇವತೆಗಳು ಎಲ್ಲವೂ ಕೂಡ ಯೋಚನೆ ಮಾಡಿ ಮಹಾವಿಷ್ಣುವಿನ ಬಳಿಗೆ ಹೋಗಿ ಬೇಡ್ಕೊಳ್ತಾರೆ, ಒಂದು ದಿನದ ಮಟ್ಟಿಗೆ ಜಲಂಧರನ ಅವತಾರವನ್ನು ತಗೊಂಡು ನೀವು ಆಕೆಯ ದೃಷ್ಟಿಯನ್ನು, ಬೃಂದಾದೇವಿಯ ದೃಷ್ಟಿಯನ್ನು ನಿಮ್ಮ ಕಡೆ ಸೆಳೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ದೇವತೆಗಳು ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಮಹಾವಿಷ್ಣು ಒಪ್ಕೊಂಡು ಒಂದು ರಾತ್ರಿ ಜಲಂಧರನ ಒಂದು ಅವತಾರನ ತಗೊಂಡು ಆ ಒಂದು ರಾತ್ರಿ ಪೂರ್ತಿ ಜಲಂಧರನ ಅವತಾರದಲ್ಲಿ ಬೃಂದಾದೇವಿಯ ಜೊತೆಗೆ ಮಹಾವಿಷ್ಣು ಕಳೆದು ಬಿಡ್ತಾನೆ ಒಂದು ದಿನ. ಆಗ ಆಕೆಗೆ ಮಹಾವಿಷ್ಣು ಇವರು ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ಬೃಂದಾದೇವಿಯ ದೃಷ್ಟಿ ವಿಷ್ಣು ಜಲಂಧರನ ಅವತಾರದಲ್ಲಿ ಇದ್ದಾಗ ಜಲಂಧರನ ಮೇಲೆ ಇರುತ್ತೆ. ಆ ಸಮಯದಲ್ಲಿ ದೇವತೆಗಳು ಜಲಂಧರನ ಸಂಹಾರ ಮಾಡಿ ಸೋಲಿಸಿ ಆತನನ್ನು ಸಂಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಆಕೆಗೆ ಗೊತ್ತಾಗೋದಿಲ್ಲ ವಿಷ್ಣು ನನ್ನ ಗಂಡನ ರೂಪದಲ್ಲಿ ಇದ್ದಾರೆ ಅಂತ. ನಂತರ ಆಕೆಗೆ ತಿಳಿದಾಗ ತುಂಬಾ ಬೇಜಾರು ಮಾಡ್ಕೊತಾಳೆ ಮತ್ತು ಕೋಪ ಮಾಡ್ಕೊತಾಳೆ. ಹಾಗಾಗಿ ತುಂಬ ಅಶಕ್ತಳಾಗ್ಬಿಡ್ತಾಳೆ. ಮಹಾವಿಷ್ಣುಗೆ ಆಕೆಯ ಒಂದು ಒಂದು ತಪ್ಪಿನ ಅರಿವಾಗಿ ಮಹಾವಿಷ್ಣು ಕ್ಷಮೆನೂ ಕೂಡ ಬೃಂದಾದೇವಿ ಹತ್ರ ಕೇಳ್ಕೊತಾನೆ. ನಂತರ ಆಕೆನ ನೀನು ಮುಂದಿನ ಅವತಾರದಲ್ಲಿ ನಾನು ನಿನ್ನನ್ನು ಪತ್ನಿಯಾಗಿ ಸ್ವೀಕರಿಸ್ತೀನಿ, ಮಾಡಿದ ತಪ್ಪಿಗೆ ವಿಷ್ಣು ನಿನ್ನ ಪತ್ನಿಯಾಗಿ ಸ್ವೀಕರಿಸ್ತೀನಿ ಮುಂದಿನ ಅವತಾರದಲ್ಲಿ ಅಂತ ಒಂದು ಮಾತನ್ನು ಆಕೆಗೆ ಒಂದು ಭಾಷೆನ ಮಹಾವಿಷ್ಣು ಬೃಂದಾದೇವಿಗೆ ಕೊಡ್ತಾರೆ.
ಅಂದಿನಿಂದ ಆ ಬೃಂದಾದೇವಿಯನ್ನು ಒಂದು ಪವಿತ್ರ ತುಳಸಿ ಗಿಡವಾಗಿ ಪರಿವರ್ತನೆ ಮಾಡಿಬಿಡ್ತಾರೆ. ಅವತ್ತಿನಿಂದ ತುಳಸಿ ಬೃಂದಾದೇವಿಗೂ ತುಳಸಿ ಅಂತ ಹೆಸರು ಬಂತು. ಮತ್ತು ಮುಂದಿನ ಅವತಾರದಲ್ಲಿ ಮಹಾವಿಷ್ಣು ತುಳಸಿಯನ್ನು ವರಿಸಿ ತುಳಸಿ ವಿವಾಹವನ್ನು ಮಾಡಿಕೊಳ್ತಾರೆ. ಅವತ್ತಿನಿಂದ ಈ ಪೌರಾಣಿಕ ಹಿನ್ನೆಲೆ, ಅವತ್ತಿನಿಂದ ಈ ತುಳಸಿ ಹಬ್ಬನ ತುಳಸಿ ಲಗ್ನ, ತುಳಸಿ ವಿವಾಹ ಅಂತ ನಮ್ಮ ಈ ವಿವಾಹ ಅಂತ ನಮ್ಮ ಎಲ್ಲ ಹಿಂದೂಗಳು ನಡೆಸ್ಕೊಂಡು ಅವತ್ತಿಂದ ಬಂದಿದ್ದಾರೆ. ಇದನ್ನು ಕಿರು ದೀಪಾವಳಿ ಅಂತ ಕೂಡ ಕರೀತಾರೆ. ಇದು ತುಳಸಿ ಲಗ್ನ ಅಥವಾ ತುಳಸಿ ವಿವಾಹದ ಒಂದು ಪೌರಾಣಿಕ ಹಿನ್ನೆಲೆ.
ತುಳಸಿ ಲಗ್ನನ
ಯಾವುದಕ್ಕಾಗಿ ಮಾಡಬೇಕು, ಯಾರ್ಯಾರೆಲ್ಲ ಮಾಡ್ಬೋದು ಅಂತ ತಿಳಿಯೋದಾದರೆ, ಮದುವೆ ಆಗಿರೋರು ಅಥವಾ ಯುವತಿಯರು ಎಲ್ಲರೂ ಕೂಡ ಮನೆಯಲ್ಲಿ ಆಚರಣೆ ಮಾಡ್ಬೋದು. ಇನ್ನು ತುಳಸಿ ಲಗ್ನನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಅಡೆ ತಡೆಗಳು ಎಲ್ಲವೂ ಕೂಡ ಹೋಗಲಾಡಿಸುತ್ತೆ. ಜೊತೆಗೆ ನಮ್ಮ ಕುಟುಂಬದಲ್ಲಿ ಸಂಭವಿಸುವಂತಹ ದುರಾದೃಷ್ಟಗಳು ಏನು ಬರುತ್ತೆ ಮುಂದೆ, ಅದರಿಂದ ನಮಗೆ ರಕ್ಷಣೆ ಸಿಗುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮದುವೆ ಆಗಿಲ್ಲ, ಮದುವೆ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇದೆ ಅನ್ನೋರು ತುಳಸಿ ವಿವಾಹನ ಮಾಡೋದ್ರಿಂದ, ಆಚರಣೆ ಮಾಡೋದ್ರಿಂದ ನಮಗೆ ಮದುವೆಗೆ ಸಂಬಂಧಪಟ್ಟಂತಹ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಮಕ್ಕಳಿಲ್ಲದ ಮಕ್ಕಳಿಲ್ಲದಂತಹ ದಂಪತಿಗಳು ತುಳಸಿಯ ಕನ್ಯಾದಾನ, ತುಳಸಿಯ ಲಗ್ನನ ಆಚರಣೆ ಮಾಡೋದ್ರಿಂದ ಅವರಿಗೆ ಸಂತಾನ ಭಾಗ್ಯ ಆಗುತ್ತೆ ಮತ್ತು ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ, ಸಂಪತ್ತು ಎಲ್ಲವೂ ಕೂಡ ದೊರೆಯುತ್ತೆ ತುಳಸಿ ವಿವಾಹ ಮಾಡೋದ್ರಿಂದ, ತುಳಸಿ ಹಬ್ಬನ ಆಚರಣೆ ಮಾಡೋದ್ರಿಂದ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ನನಗೆ ತಿಳಿದಿರೋದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು ನೋಡಿ, ಎಲ್ಲ ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಇನ್ನೊಂದು ಬಾರಿ ಎಲ್ಲ ತುಳಸಿ ಏನು ಹಾಕಿದ್ದೀನಿ ಪಾಟ್ ಹತ್ರ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮತ್ತೊಮ್ಮೆ ಒರೆಸ್ಕೊಂಡು ಇವಾಗ ತುಳಸಿ ಹತ್ರ ರಂಗೋಲಿ ಹಾಕಿದ್ದಾಯಿತು. ಫೈನಲಾಗಿ ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ. ಅದ್ರ ಜೊತೆಗೆ ಬಾಗ್ಲಲ್ಲೂ ಕೂಡ ರಂಗೋಲಿನ ಹಾಕೋತಾ ಇದ್ದೀನಿ. ನನಗೆ ದೀಪಾವಳಿ ಹಬ್ಬದ ದಿವಸ ಅಷ್ಟೊಂದು ಆಚರಣೆ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ನಿಮಗೆ ಗೊತ್ತೇ ಇದೆ ನನಗೆ ಹುಷಾರಿರಲಿಲ್ಲ ಅಂತ. ಹಾಗಾಗಿ ಇವತ್ತಾದ್ರೂ ಬಾಗಿಲಿಗೆ ರಂಗೋಲಿ ಹಾಕಿ ಕ ಬಣ್ಣಗಳನ್ನ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹೇಳ್ಬೇಕು ಅಂದರೆ ಯಾವಾಗಾದರೂ ರಂಗೋಲಿ ಹಾಕಿ ಈ ಥರ ಕಲರ್ಫುಲ್ಲಾಗಿ ರಂಗೋಲಿ ಹಾಕಿ ನಾನು ಇಷ್ಟು ಸಲ ಪರೀಕ್ಷೆ ಮಾಡಿಬಿಟ್ಟಿದ್ದೀನಿ ಅಂತಂದರೆ ಮಳೆ ಪಕ್ಕಾ ಬರುತ್ತೆ. ಇವಾಗಲೂ ಅಷ್ಟೇ ತುಂಬ ಥಂಡಿ, ಹೊರಗಡೆ ತುಂಬ ಥಂಡಿ ಇದೆ, ಮೋಡ ಜೊತೆಗೆ ಮಳೆ ಬರುವಂಥ ವಾತಾವರಣ ಕೂಡ ಕಾಣಿಸ್ತಾ ಇದೆ. ನನ್ನ ರಂಗೋಲಿ ಗತಿ ಏನಾಗುತ್ತೋ ಗೊತ್ತಿಲ್ಲ, ಮುಂದೆ ನೋಡಿ. ಅಷ್ಟೊಂದು ಬಣ್ಣಗಳೇನು ಮನೆಯಲ್ಲಿ ಇರಲಿಲ್ಲ, ಇರೋದನ್ನು ಹಾಕಿ ಅಂದರೆ ಕಿರು ದೀಪಾವಳಿ ಅಲ್ವಾ, ಹಾಗಾಗಿ ದೀಪದ ಒಂದು ರಂಗೋಲಿನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ರಂಗೋಲಿ. ಹೇಗೆ ಬಂದಿದೆ ಅಂತ ನೀವು ಕೂಡ ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಇನ್ನು ಬೆಳಗ್ಗೆ ಇಲ್ಲಿ ಮೋಲ್ಡ್ಗೆಲ್ಲ ರೆಡಿ ಮಾಡ್ತಾ ಇದ್ವಲ್ವ, ಲೈನು ನಮ್ಮ ಮನೆ ಕಡೆನೇ ಹೋಗ್ಬಿಟ್ಟಿದೆ. ಹೊಸ ಮನೆ ಬಿಲ್ಡಿಂಗ್ ಏನಾಗ್ತಾ ಇದೆ ಅಲ್ಲಿ ಸ್ವಲ್ಪ ಮೈ ಲೈನ್ನ ಈ ಕಡೆ ಚೇಂಜ್ ಮಾಡಿಕೊಡಿ ಅಂತ ಹೇಳಿದ್ವಿ. ಬೆಳಗ್ಗೆಯಿಂದ ಇವತ್ತು ಅದೇ ಕೆಲಸನೇ ಮಾಡಿದ್ದಾರೆ. ಇನ್ನು ಸ್ವಲ್ಪ ಏನೋ ಒಳಗಡೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಅವರು ಮತ್ತೆ ಬಂದು ಇವಾಗ ರೆಡಿ ಮಾಡಿ ಕೊಟ್ಟೋದ್ರು. ಅಂದರೆ ಜ್ಯೂಸ್ ಬರ್ತಾಯಿತ್ತು ಒಳಗಡೆ, ಲೈನೆಲ್ಲ ಶಿಫ್ಟ್ ಮಾಡಿಸಿದ್ದು ಆಯಿತು, ಮೋಲ್ಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದು ಆಯಿತು. ಇವಾಗ ರಂಗೋಲಿ ಹೇಗೆ ಹಾಕಿದ್ದೀನಿ ಅಂತ ತೋರಿಸ್ದೆ ನೋಡಿ.
ಫೈನಲ್ ಆಗಿ ಸಿಂಪಲಾಗಿ ಈ ಥರ ರೆಡಿ ಆದೆ.
ಇವಾಗ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ.
ಸೊ ಇವತ್ತು ಟ್ರೆಡಿಷ್ನಲ್ ಸ್ಯಾರಿ ಬೇಡ ಅಂತ ಫ್ಯಾನ್ಸಿ ಸ್ಯಾರಿನ ವೇರ್ ಮಾಡಿದ್ದೀನಿ ತುಳಸಿ ಹಬ್ಬ. ಸೊ ಹೇಗೆ ಕಾಣಿಸ್ತಿದ್ದೀನಿ? ಸಿಂಪಲಾಗಿ ಈ ಥರ ರೆಡಿಯಾಗಿದ್ದೀನಿ. ಈ ಸ್ಯಾರಿ ಯಾವಾಗಲೂ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಭಾಳ ವರ್ಷ ಆಯಿತು ಕೊಡಿಸು, ಬಟ್ ನಾನು ಇದನ್ನು ವೇರೇ ಮಾಡಿಲ್ಲ ಜಾಸ್ತಿ. ಇವತ್ತು ನೋಡೋಣ, ಇವತ್ತು ಫೈನಲಾಗಿ ವೇರ್ ಮಾಡೋಣ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ವೇರ್ ಮಾಡಿದ್ದೀನಿ. ಭಾಳ ಚೆನ್ನಾಗಿ ಕಾಣಿಸ್ತಿದೆ ರಿಯಲಾಗಿ. ಲೈಟ್ ಬೆಳಕಿಗೆ ಹೇಗೆ ಕಾಣಿಸ್ತಿದೆಯೋ ಖಂಡಿತ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ ನನ್ನ ಸ್ಯಾರಿ. ಮಾಡ್ಕೊಂಡಿಲ್ಲ, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಒಂದು ಫೌ ಪೌಡ್ರ್ ಹಾಕ್ಕೊಂಡು ಒಂದು ಬಿಂದಿ ಇಟ್ಕೊಂಡಿದ್ದೀನಿ. ಗೋಲ್ಡ್ ಹಾಕೊಳ್ಳೋಕ್ಕೂ ಟೈಮ್ ಇಲ್ಲ ನನಗೆ. ಬನ್ನಿ ಹಾಗೆ ಪೂಜೆ ಮಾಡಿಬಿಡೋಣ. ಇವಾಗ ಟೈಮ್ ಬಂದು ಆರು ಗಂಟೆ ಆಗ್ತಾಯಿದೆ. ರೋಹಿತ್ ಈಗ ಬಂದಿದ್ದಾನೆ.
ನೋಡಿ, ಫೈನಲಾಗಿ ನನ್ನ ಸ್ಯಾರಿ ಹೀಗೆ ಕಾಣಿಸ್ತಾ ಇದೆ. ಬಹಳ ವರ್ಷಗಳೇ ಆಗಿತ್ತು ಇದನ್ನು ವೇರ್ ಮಾಡಿ, ಇವತ್ತನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಇದು ನಮ್ಮ ಆ್ಯನಿವರ್ಸರಿ ಕೊಡಿಸಿದ ಸ್ಯಾರಿ ಅಲ್ವಾ, ಅದರ ನೆನಪಾಗಿ ತುಳಸಿ ಲಗ್ನಕ್ಕೆ ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಸಾಮಾನ್ಯವಾಗಿ ನೋಡ್ತಾ ಇರ್ತೀರಾ, ಯಾವಾಗಲೂ border sari, silk sari, cotton sari ಈ ಥರದ್ದೇ ಜಾಸ್ತಿ ಹಾಕ್ತೀನಿ. ಈ ಥರ ಫ್ಯಾನ್ಸಿ ಸ್ಯಾರಿಗಳೆಲ್ಲ ಸ್ವಲ್ಪ ಕಡಿಮೆ. ಬಟ್ ಎಲ್ಲರೂ ಫ್ಯಾನ್ಸಿ ಸ್ಯಾರಿ ಕೂಡ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಆವಾಗೆಲ್ಲ ಮುಂಚೆ ಎಲ್ಲ ಇದನ್ನೇ ಜಾಸ್ತಿ ತೊಗೋತಾ ಇದ್ದೆ. ಮತ್ತೆ ಇವಾಗ ನಾನು ಕಾಟನ್ ಸ್ಯಾರಿ ಈ ಥರದ್ದೆಲ್ಲ ತೊಗೊಳಕ್ಕೆ ಶುರು ಮಾಡಿದ್ದೀನಿ. ಇವಾಗ ಪೂಜೆ ಮಾಡೋಣ. ಮೊದಲನೇದಾಗಿ ದೇವ್ರ ಮನೆಯಲ್ಲಿ ದೇವ್ರ ದೀಪನೆಲ್ಲ ಹಚ್ಚಿ ರೆಡಿ, ಇಲ್ಲೂ ಕೂಡ ಪೂಜೆ ಮಾಡಿ ಇವಾಗ ತುಳಸಿ ಹತ್ರ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ.
ದೇವ್ರ ದೀಪ ಹಚ್ಚಬೇಕು. ದೀಪ ಗಾಳಿಗೆ ನಿಲ್ತಾ ಇಲ್ಲ, ಅವಾಗಿಂದ ದೀಪ ಹಚ್ತಾನೆ ಇದ್ದೀನಿ.
ಎಷ್ಟು ದೀಪ ಹಚ್ಚಿದ್ರು ಕೂಡ ಗಾಳಿಗೆ ದೀಪನೇ ನಿಲ್ತಾ ಇಲ್ಲ.
ಗಾಳಿಗೆ ದೀಪ ಹೋಗ್ತಾನೆ ಇದೆ.
ಸ್ವಲ್ಪ ಹೊತ್ತಾದ್ಮೇಲೆ ಆಮೇಲೆ ಉರಿಯೋದಕ್ಕೆ ಸ್ಟಾರ್ಟ್ ಮಾಡ್ತು.
ಬೆಂಕಿ ಪಟ್ಟಣ.
ನೋಡ್ತಾ ಇದ್ದೀರಲ್ಲ, ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ತೆಂಗಿನಕಾಯಿ, ಬಾಳೆಹಣ್ಣು, ಅವಲಕ್ಕಿ ಪ್ರಸಾದ, ಕಡಲೆಕಾಳು ಉಸ್ಲಿ, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ನೀವು ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಒಂದು ಕೃಷ್ಣ, ಪುಟಾಣಿ ಕೃಷ್ಣನ ಬೊಂಬೆ ಕೂಡ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ ನೋಡಿ. ಇದು ನಾನು ಮೊದಲನೇ ಬಾರಿ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿಂದ ನಾನು ತೊಗೊಂಬಂದಿರೋ ಅಂಥ ಪುಟ್ಟ ಕೃಷ್ಣ ಇದು. ಇದನ್ನು ನಾನು ತುಳಸಿ ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ. ಪ್ರತಿ ವರ್ಷ ನಾನು ಇದನ್ನೇ ಇಡ್ತೀನಿ. ದೀಪದ ಕಂಬಗಳೇನು ಇಡಲಿಲ್ಲ, ಯಾಕೆ ಅಂತಂದರೆ ತುಂಬ ಗಾಳಿ, ಎತ್ತರವಾಗಿಟ್ಟರೆ ಗಾಳಿಗೆ ಹಾರೋಗುತ್ತೆ, ಅದಕ್ಕೋಸ್ಕರ. ಇಲ್ಲಿ ತುಪ್ಪದ ಬತ್ತಿ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಆರತಿ ಕೂಡ ನೋಡಿ ರೆಡಿ ಮಾಡಿದ್ದೀನಿ. ಎಲ್ಲನೂ ಕೂಡ ಒಬ್ಬಳೇ ಎಲ್ಲ ರೆಡಿ ಮಾಡಿದ್ದೀನಿ. ಹೊರಗಡೆ ರಂಗೋಲಿ ಹೇಗೆ ಬಂದಿದೆ ಏನು ಅಂತ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಫೈನಲಾಗಿ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕಿ ಈ ಈ ರೀತಿಯಾಗಿ ತುಳಸಿ ವಿವಾಹಕ್ಕೆ ರೆಡಿ ಮಾಡಿದ್ದೀನಿ. ಇವಾಗ ಪೂಜೆನ ಶುರು ಮಾಡಬೇಕು. ಮತ್ತು ರಂಗೋಲಿ ಕೂಡ ತೋರಿಸ್ತೀನಿ ಬನ್ನಿ. ಜೊತೆಗೆ ಮಕ್ಕಳೆಲ್ಲ ಇನ್ನೂ ಒಂದಷ್ಟು ಪಟಾಕಿಗಳನ್ನ ಇಟ್ಕೊಂಡಿದ್ರು. ಸುಜಿತ್ಗೆ ಏನು ಖುಷಿ ಅಂತೀರಾ, ಈ ಥರ ಎಲ್ಲ ಹಬ್ಬ ಮಾಡಿದ್ರೆ ಅವನು ಕೂಡ ಅಮ್ಮನ ಥರ ಹಬ್ಬಗಳನ್ನೆಲ್ಲ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತಾನೆ, ಖುಷಿಯಾಗಿ ಮಾಡ್ತಾನೆ. ಮನೆಯವ್ರು ಕೂಡ ಇಲ್ಲಿ ಕೂತಿದ್ದಾರೆ. ಪೂಜೆ ಸ್ಟಾರ್ಟ್ ಮಾಡಿದಾಗ ಕರಿ ಹೊರಗೆ ಬರ್ತೀನಿ ಅಂತ ಅಂದರು. ನೋಡಿ, ರಂಗೋಲಿಗೂ ಕೂಡ ಒಂದು ದೀಪನ ಹಚ್ಚಿಟ್ಟಿದ್ದೀನಿ. ಏನು ಅಂತಂದರೆ ಆಗಲೋ ಈಗಲೋ ಮಳೆ ಬರೋ ಥರ ಇದೆ. ಸಿಂಪಲಾಗಿ ಹಾಕಿದ್ದೀನಿ, ಯಾಕೆಂದರೆ ಮಳೆ ಬರುತ್ತೆ ಅಂತ ಗೊತ್ತು, ಅದಕ್ಕೋಸ್ಕರ ಸಿಂಪಲಾಗಿ ರಂಗೋಲಿ ಹಾಕಿ ದೀಪನ ಹಚ್ಚಿಟ್ಟಿದ್ದೀನಿ. ಬನ್ನಿ ಇವಾಗ ಪೂಜೆನ ಶುರು ಮಾಡೋಣ. ಫೈನಲಾಗಿ ಎಲ್ಲನೂ ಕೂಡ ರೆಡಿ ಆಯಿತು. ಟೈಮು ಆರೂವರೆಗೆ ಇನ್ನೊಂದು ಐದು ನಿಮಿಷ ಇದೆ. ಏಳು ಗಂಟೆವರೆಗೂ ಲಗ್ನ ಚೆನ್ನಾಗಿದೆ, ಅಷ್ಟರೊಳಗೆ ಪೂಜೆ ಮುಗಿಸ್ಬೇಕು. ಫೈನಲಾಗಿ ರೋಹಿತ್ ಬಂದು ಕಾಲೇಜಿಂದ ಕೈಕಾಲು ಮುಖ ತೊಳ್ಕೊಂಡು ಈ ಥರ ಲೈಟೆಲ್ಲ ಹಾಕ್ಕೊಟ್ಟ. ಮನೆಯವ್ರು ಕೂಡ ಅಲ್ಲೇ ಕೂತ್ಕೊಂಡು ದೇವರಿಗೆ ಮಂಗಳಾರತಿನ ಮಾಡಿದ್ರು. ನಾವೆಲ್ಲರೂ ಕೂಡ ತುಳಸಿ ಲಗ್ನ, ತುಳಸಿ ಪೂಜೆಯಲ್ಲಿ ಭಾಗವಹಿಸಿದ್ವಿ. ಈ ರೀತಿಯಾಗಿ ನಮ್ಮನೆ ತುಳಸಿ ಲಗ್ನ ಮಾಡಿದ್ದೀವಿ. ಜೊತೆಗೆ ನೋಡಿ, ಬೆಟ್ಟದ ನೆಲ್ಲಿಕಾಯಿ ಆರತಿ ಕೂಡ ಮಾಡ್ತಾ ಇದ್ದೀನಿ ಲಾಸ್ಟ್ನಲ್ಲಿ. ಇದೆಲ್ಲ ಪೂಜೆ ಎಲ್ಲ ಮುಗಿಸಿ ಮಕ್ಕಳು ಪಟಾಕಿ ಎಲ್ಲ ಹೊಡೆದು ಮತ್ತೆ ಒಳಗೆ ಹೋದ್ವಿ. ಎಲ್ಲ ರೆಡಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಎಲ್ಲ ಮುಗೀತು. ತುಳಸಿ ಲಗ್ನ ತುಂಬ ಚೆನ್ನಾಗಿ ಖುಷಿಯಿಂದ ಆಯಿತು ಅಂತಲೇ ಹೇಳ್ಬೋದು. ಬಟ್ ಬಾಳೆಕಂದು ತರಬೇಕಿತ್ತು, ಎರಡು ಬಾಳೆಕಂದು ನನಗೆ ಸಿಗಲಿಲ್ಲ ಈ ಸಲ. ಆದರೆ ಲಾಸ್ಟ್ನಲ್ಲಿ ಸ್ವಲ್ಪ ಮಳೆ ಕೂಡ ಬಂತು. ಸ್ನೇಹಿತರೆ, ಈ ವರ್ಷದ ತುಳಸಿ ಲಗ್ನ, ತುಳಸಿ ಹಬ್ಬ ಈ ರೀತಿಯಾಗಿ ಸರಳವಾಗಿ ಆಚರಣೆ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.